Audio Jungle.
ವಿಡಿಯೋ ಮಕ್ಕಳನ್ನು.
ದ್ಯಾಮವ್ವನ
ಹಾ, ಅದನ್ನ ಮಾಡಿಸ್ಬೇಡ.
ದ್ಯಾಮವ್ವದೇವಿ ಜಾತ್ರೆಯ ನಿಮಿತ್ತವಾಗಿ ಈ ವರ್ಷ ಹೊಸದಾಗಿ ಕೃಷಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ವಿವಿಧ ಕೃಷಿ ಉಪಕರಣಗಳ ಸ್ಟಾಲ್ಗಳು ಮತ್ತು ಕೃಷಿ ವಿಜ್ಞಾನಿಗಳಿಂದ ಕೃಷಿಕರಿಗೆ ಸೌಲಭ್ಯಗಳು ಮತ್ತು ಆ ಯಾವ ಉತ್ತಮ ಕೃಷಿಕರಿಗೆ ಪ ಸನ್ಮಾನ ಕಾರ್ಯಕ್ರಮ ಮತ್ತು ಕೃಷಿಯಲ್ಲಿ ಇವತ್ತು ಉಳ್ಳಿಗಡ್ಡಿ, ಕಬ್ಬು, ಬಾಳೆ, ದ್ರಾಕ್ಷಿ ಎಲ್ಲ ವಿವಿಧ ಸಮಗ್ರ ಕೃಷಿಗಳ ಕೃಷಿಗೆ ಸಂಬಂಧಪಟ್ಟಂತೆ ರೈ ಕೃಷಿ ವಿಜ್ಞಾನಿಗಳ ಕ ಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗುವುದು. ದಿನಾಂಕ ಹನ್ನೆರಡು ಹನ್ನೆರಡನೇ ತ ಹನ್ನೆರಡು ಹದಿಮೂ ಹನ್ನೆರಡು ಹದಿಮೂರು ಹದಿನಾಲ್ಕು ಮೇ ಮೇ ತಿಂಗಳಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಹದಿಮೂರು ಹದಿನಾಲ್ಕು ಮೇ
ಇದರ ಸದುಪಯೋಗನ ಸಮಗ್ರ ಸುತ್ತಮುತ್ತಲಿರ್ತಕ್ಕಂಥ ರೈತ ಬಾಂಧವರು ಮತ್ತು ರೈತ ಮಿತ್ರರು ಇವತ್ತ ಎಲ್ಲರೂ ಕೂಡ ಈ ಈ ಕೃಷಿ ಮೇಳವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು ಮತ್ತು ಅದರ ಸದುಪಯೋಗವನ್ನು ಎಲ್ಲ ಸುತ್ತಮುತ್ತ ರೈತ ಬಾಂಧವರು ಪಡಿಬೇಕು ಅಂತ ಹೇಳಲಿಕ್ಕೆ ಇಚ್ಛಿಸುತ್ತೇನೆ.
ಸ್ಟಾಲ್ ಹಾಕೋರಿ.
ಯಾಕಂದ್ರೆ ಇಲ್ಲಿ ಸ್ಟಾಲ್ ಹಾಕಬೇಕಾದ್ರೆ ಕೂಡಲೇ ಅವರ ಯಾರ್ಯಾರು ಇಲ್ಲಿ ಈ ಈ ಕೃಷಿ ಮೇಳದಲ್ಲಿ ಭಾಗವಹಿಸ್ತಕ್ಕಂಥವರು ಆ ಅವರ ಈ ಅದರಲ್ಲಿ ನಂಬರವನ್ನು ಕೊಟ್ಟಿರ್ತೈತಿ.
ಅಂಗಡಿ ಮಳಿಗೆ ತೆಗಿಯೋದು ತೆಗಿಯೋರು.
ಅಂಗಡಿ ಮಳಿಗೆಗಳನ್ನು ಯಾರಿಗೆ ಬೇಕು ಅನ್ನುವರು ಅವರ ಹೆಸರನ್ನು ಕೊಟ್ಟು ನೋಂದಾಯಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ.